ನಮಸ್ಕಾರ, VK digital ನ್ಯೂಸ್ಗೆ ಸ್ವಾಗತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. VK digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಪೆಹಲ್ಗಾಂವ್, ಭಾರತ, ಪಾಕಿಸ್ತಾನ, ಸಿಂಧೂ ಜಲ ಒಪ್ಪಂದ ಉಲ್ಲಂಘನೆ, ಪಾಕಿಸ್ತಾನಕ್ಕೆ ನೀರಿನ ಸರಬರಾಜು ಸ್ಥಗಿತ, ಇವೆಲ್ಲವೂ ಕೂಡ ಮೇಲಿಂದ ಮೇಲೆ ನಡೀತಾ ಇರತಕ್ಕಂಥ ವಿದ್ಯಮಾನಗಳು. ಪಾಕಿಸ್ತಾನ್ ಈ ಒಂದು ಸನ್ನಿವೇಶದಲ್ಲಿ ಯಾವ ರೀತಿಯಾದಂತಹ ಒಂದು ಸಂದೇಶಗಳನ್ನು ಬೇರೆ ಬೇರೆ ದೇಶಗಳಿಗೆ ಹರಡ್ತಾ ಇದೆ, ಭಾರತ ಪಾಕಿಸ್ತಾನದ ಮೇಲೆ ಆಕ್ರಮಣವನ್ನು ನಡೆಸಲು ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ ಅನ್ನುವ ರೀತಿಯಲ್ಲಿ ಒಂದು ರೀತಿಯಾದಂತಹ ಒಂದು ಸಂದೇಶಗಳನ್ನು ಪಾಕಿಸ್ತಾನ ಬೇರೆ ಬೇರೆ ದೇಶಗಳಿಗೆ ರವಾನಿಸ್ತಾ ಇದೆ. ಇದರ ಮಧ್ಯೆ ಅಮೆರಿಕ ಮತ್ತು ಬ್ರಿಟನ್ ಭಾರತಕ್ಕೆ ಕೆಲವು ಉಪದೇಶಗಳನ್ನು ಮಾಡ್ತಾ ಇದೆ. ಆ ಉಪದೇಶಗಳೆಂದರೆ, ನೀವು ಗಡಿ ಉದ್ವಿಗ್ನತೆಗೆ ದಾರಿ ಮಾಡಿಕೊಡಬೇಡಿ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಈ ಉದ್ವಿಗ್ನತೆಗೆ ನೀವು ಹೆಚ್ಚು ಒತ್ತು ಕೊಡಬೇಡಿ, ಶಾಂತಿಯನ್ನು ಕಾಪಾಡಿಕೊಳ್ಳಿ, ಮುಂದಿನ ಸಮಸ್ಯೆ ಬಿಕ್ಕಟ್ಟು ಏನಿದೆ ಉಭಯ ರಾಷ್ಟ್ರಗಳದು ಅದು ನಾವು ಬಗೆಹರಿಸ್ತೇವೆ, ಅಲ್ಲಿಯವರೆಗೂ ನೀವು ಯಾವುದೇ ರೀತಿಯಾದಂತಹ ಮಿಲಿಟರಿ ಕಾರ್ಯಾಚರಣೆಯಾಗಲಿ ಅಥವಾ ಸೇನಾ ಕಾರ್ಯಾಚರಣೆಗಳಿಗಾಗಲಿ ನೀವು ಮುಂದಾಗಬೇಡಿ ಅಂತಕ್ಕಂಥ ಉಪದೇಶಗಳನ್ನು ಇವತ್ತು ಬ್ರಿಟನ್ ಮತ್ತು ಅಮೆರಿಕ ಭಾರತಕ್ಕೆ ಕೊಡ್ತಾ ಇದೆ ಅಂತಕ್ಕಂಥದ್ದು. ಈ ಮಧ್ಯೆ ಭಾರತದ ಪ್ರಧಾನಿ ಹಾಗೂ ರಕ್ಷಣಾ ಸಚಿವರು ಮತ್ತು ಗೃಹ ಮಂತ್ರಾಲಯ ಮತ್ತು ಪ್ರಮುಖ ಮಂತ್ರಿಮಂಡಲದ ಸಚಿವರೆಲ್ಲರೂ ಕೂಡ ಸೇನಾ ಮುಖ್ಯಸ್ಥರೊಂದಿಗೆ ಮತ್ತು ಪ್ರಮುಖವಾದಂತಹ ಸೇನಾ ಅಧಿಕಾರಿಗಳೊಂದಿಗೆ ಬಹಳ ಮಹತ್ವಪೂರ್ಣವಾದಂಥ ಒಂದು ಚರ್ಚೆಗಳನ್ನು ದೆಹಲಿಯಲ್ಲಿ ಮುಂದುವರಿಸಿದ್ದಾರೆ ಅಂತಕ್ಕಂಥದ್ದು. ಇದು ಪೆಹಲ್ಗಾಂವ್ನಲ್ಲಿ ನಡೆದಂಥ ನರಮೇಧದ ಘಟನೆಯ ನಂತರ ಉಗ್ರಗಾಮಿಗಳ ಅಡುಗುದಾಣಗಳನ್ನು ಪತ್ತೆ ಹಚ್ಚಿ ಅವರನ್ನು ಹುಟ್ಟಡಗಿಸುವಂತಹ ರೀತಿಯಲ್ಲಿ ಕಾರ್ಯತಂತ್ರ ರೂಪುಗೊಳ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿಯೇ ಬ್ರಿಟನ್ ಮತ್ತು ಅಮೆರಿಕ ನೀವು ಯಾವುದೇ ರೀತಿಯಾದಂತಹ ಒಂದು ಕಾರ್ಯಾಚರಣೆಗಳಿಗೆ ಮುಂದಾಗಬೇಡಿ, ಆಗಿದ್ದು ಆಗಿ ಹೋಗಿದೆ. ಎಷ್ಟು ಸುಲಭವಾಗಿ ಹೇಳ್ತಾರೆ ಬ್ರಿಟನ್ ಮತ್ತು ಅಮೆರಿಕ, ನಾವಿದ್ದೇವೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಬಗೆಹರಿಸೋಣ. ಈ ರೀತಿಯಾದಂತಹ ಉಪದೇಶಗಳು ನಮಗೆ ಕಳೆದ 24 ಗಂಟೆಗಳಲ್ಲಿ ವಿದೇಶಗಳಿಂದ, ಅದರಲ್ಲೂ ಬಹಳ ಮುಖ್ಯವಾಗಿ ಅಮೆರಿಕದಿಂದ ಮತ್ತು ಬ್ರಿಟನ್ನಿಂದ ಬರ್ತಾ ಇರ್ತಕ್ಕಂಥ ಉಪದೇಶಗಳು ಅಂತ ನಾವಿಲ್ಲಿ ಪರಿಗಣಿಸಬೇಕಾಗತ್ತೆ. ವೀಕ್ಷಕರೇ, ಕಳೆದ 70 ವರ್ಷಗಳ ಒಂದು ಇತಿಹಾಸವನ್ನು ನಾವು ತೆಗೆದುಕೊಂಡಾಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ, ಅದರಲ್ಲೂ ಬಹಳ ಮುಖ್ಯವಾಗಿ ಗಡಿಯಂಚಿನಲ್ಲಿ, ಅದರಲ್ಲೂ ಮುಖ್ಯವಾಗಿ ಕಾಶ್ಮೀರದಲ್ಲಿ ಇಂತಹ ನರಮೇಧಗಳು, ನರಬಲಿಗಳು ಉಗ್ರಗಾಮಿಗಳಿಂದ ಅದು ಎಷ್ಟು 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 ಆಗಿದೆ ಅಂತಕ್ಕಂಥದ್ದು. ಹಾಗಾದರೆ ಯಾರು ಇವತ್ತು ಬ್ರಿಟನ್ ಮತ್ತು ಅಮೆರಿಕ ಈ ಉಪದೇಶಗಳನ್ನು ಹೇಳ್ತಾ ಇದೆ, ಅವರ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸಿದ್ದಾರಾ ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಯಾರಿಂದ ಈ ನರಮೇಧಗಳು ಆಗ್ತಾ ಇದೆ? ಯಾರ ಪ್ರಚೋದನೆಯಿಂದ ಈ ರೀತಿಯಾದಂಥ ಒಂದು ನರಮೇಧನೆ ಆಗ್ತಾ ಇದೆ? ಯಾರ ಪ್ರಚೋದನೆಯಿಂದ ಭಾರತದಲ್ಲಿ ಇವತ್ತು ಉಗ್ರಗಾಮಿಗಳು ನುಸುಳಿ ಅಮಾಯಕರನ್ನು ಬಲಿ ತೆಗೆದುಕೊಳ್ತಾ ಇದ್ದಾರೆ? ಇದು ಬ್ರಿಟನ್ ಮತ್ತು ಅಮೆರಿಕಗೆ ಗೊತ್ತಿಲ್ಲವಾ? ಗೊತ್ತಿದೆ. ಆದರೆ ಈ ಸಂದರ್ಭದಲ್ಲಿ ಭಾರತ ತನ್ನ ರಕ್ಷಣಾತ್ಮಕವಾದಂಥ ಒಂದು ಕಾರ್ಯತಂತ್ರದಲ್ಲಿ ಉಗ್ರಗಾಮಿಗಳನ್ನು ಹುಟ್ಟಡಗಿಸಬೇಕು ಅಂತಕ್ಕಂಥ ರೀತಿಯಲ್ಲಿ ಒಂದು ಪ್ರಮುಖವಾದಂಥ ಒಂದು ಹೆಜ್ಜೆಯನ್ನು ಮುಂದಿಟ್ಟಿರಬೇಕಾದರೆ ಬ್ರಿಟನ್ ಮತ್ತು ಅಮೆರಿಕ ಎಲ್ಲೋ ಒಂದು ರೀತಿಯಲ್ಲಿ ಲಗಾಮ್ ಹಾಕ್ತಾ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾದರೆ ಏನು ಇದರ ತಂತ್ರ ಅನ್ನೋದು? ಪಾಕಿಸ್ತಾನ ಇವತ್ತು ಒಳಗೊಳಗೆ ತೆರೆಮರೆಯ ಹಿಂದೆ ಎಲ್ಲ ರಾಷ್ಟ್ರಗಳ ಒಂದು ಅನುಕಂಪವನ್ನು ಗಿಟ್ಟಿಸಿಕೊಳ್ತಕ್ಕಂಥ ರೀತಿಯಲ್ಲಿ ಈಗ ಕೆಲವು ಪ್ರಯತ್ನಗಳನ್ನು ಮಾಡ್ತಾ ಇದೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ನಮ್ಮ ಮೇಲೆ ಎಲ್ಲೋ ಒಂದು ಕಡೆ ಭಾರತ ದಾಳಿ ಮಾಡಲು ಎಲ್ಲ ಸಿದ್ಧತೆಗಳು ಮಾಡಿಕೊಂಡಿದ್ದೆ ಅಂತಕ್ಕಂಥ ಒಂದು ದುಷ್ಪ್ರಚಾರವನ್ನು ಕೂಡ ಈ ದೇಶ ಮಾಡ್ತಾ ಇದೆ. ಹಾಗಾಗಿ ಅದು ಅನುಕಂಪವನ್ನು ಗಿಟ್ಟಿಸ್ತಕ್ಕಂಥ ರೀತಿಯಲ್ಲಿ ಇದೆ. ಪೆಹಲ್ಗಾವಿನಲ್ಲಿ ಕಳೆದ ವಾರ 26 ಅಮಾಯಕರ ನರಮೇಧ ಆಗಿರ್ತಕ್ಕಂಥ ಒಂದು ಸಂಘಟನೆ ಇವತ್ತು ಎಲ್ಲೋ ಒಂದು ಕಡೆ ಮರೆಮಾಚ್ತಕ್ಕಂಥ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಬೇರೆ ಐರೋಪ್ಯ ರಾಷ್ಟ್ರಗಳ ಒಂದು ಬೆಂಬಲ ಮತ್ತು ಒಂದು ಸಹಕಾರವನ್ನು ಪಡಿತಕ್ಕಂಥ ರೀತಿಯಲ್ಲಿ ಇವತ್ತು ತೆರೆಮರೆಯಲ್ಲಿ ಚಟುವಟಿಕೆಗಳು ನಡೀತಾ ಇದೆ ಅಂತಕ್ಕಂಥದ್ದು. ಹೀಗಿರಬೇಕಾದ್ರೆ ಭಾರತದ ಒಂದು ನಿಲುವುಗಳು ಏನಾಗಬೇಕು? ಭಾರತದ ಜನ ಮತ್ತು ಭಾರತದ ಒಂದು ಇಡೀ ದೇಶ ಇವತ್ತು ಗಡಿ ಆಚೆಯ ಉಗ್ರಗಾಮಿಗಳ ಹುಟ್ಟಡಗಿಸಲು ಯಾವ ರೀತಿಯಾದಂಥ ಒಂದು ತಂತ್ರಗಳನ್ನು ಅನುಸರಿಸಬೇಕು ಅಂತಕ್ಕಂಥ ರೀತಿಯಲ್ಲಿ ಇನ್ನೂ ಗಂಭೀರವಾದಂಥ ಒಂದು ಚರ್ಚೆಗಳನ್ನು ಕೂಡ ಇವತ್ತು ಭಾರತ ಸರ್ಕಾರ ನಡೆಸ್ತಾ ಇದೆ ಅಂತಕ್ಕಂಥದ್ದು. ಇದರ ಮಧ್ಯೆ ಕೆಲವು ರಾಜಕೀಯ ಪಕ್ಷಗಳು ಇಂತಹ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ಭಾರತ ಸರ್ಕಾರ ತೆಗೆದುಕೊಳ್ತಕ್ಕಂಥ ತೀರ್ಮಾನಗಳಿಗೆ ಬೆಂಬಲ ವ್ಯಕ್ತಪಡಿಸುವ ಬದಲು ತಮ್ಮ ತಮ್ಮ ಹಿತಾಸಕ್ತಿಗಳು ಮೆರೀತಕ್ಕಂಥ ರೀತಿಯಲ್ಲಿ ನಡೆದುಕೊಳ್ತಾ ಇರ್ತಕ್ಕಂಥದ್ದು ಕೂಡ ಒಂದು ದುರದೃಷ್ಟಕರವಾದಂಥ ಸಂಗತಿ. ಇದು ಒಂದು ರೀತಿಯಾದಂತಹ ಒಂದು ಸಂಕಷ್ಟ ಮತ್ತು ಸಂದಿಗ್ಧ ಪರಿಸ್ಥಿತಿ. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ರಾಜಕೀಯವಾದಂತಹ ಒಂದು ಹಿತಾಸಕ್ತಿಗಳು ಪಕ್ಕದಲ್ಲಿಡಿ, ನಿಮ್ಮ ವೈಯಕ್ತಿಕವಾದಂತಹ ಒಂದು ಪಕ್ಷ ಸಿದ್ಧಾಂತಗಳನ್ನು ನೀವು ಪಕ್ಕದಲ್ಲಿಡಿ. ಇವೆಲ್ಲವನ್ನೂ ಕೂಡ ಕೂಡ ಪಕ್ಕದಲ್ಲಿಟ್ಟು ರಾಷ್ಟ್ರದ ಹಿತಾಸಕ್ತಿಯ ಒಂದು ದೃಷ್ಟಿಯಿಂದ ಇವತ್ತು ನೀವು ಚರ್ಚೆ ಮಾಡಿ. ವಿರೋಧ ಪಕ್ಷಗಳನ್ನು ಕೂಡ ಕೇಂದ್ರ ಸರ್ಕಾರ ಉಪೇಕ್ಷಿಸುವ ಹಾಗಿಲ್ಲ. ವಿರೋಧ ಪಕ್ಷಗಳನ್ನು ಕೂಡ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರ ಒಂದು ಇದರಲ್ಲಿ ಸಂಘಟನಾತ್ಮಕವಾದ ರೀತಿಯಲ್ಲಿ ನಾವು ಮುಂದೆ ಹೋದರೆ ನಮಗೆ ಕಾರ್ಯತಂತ್ರಗಳು ನಮಗೆ ಒಂದು ರೀತಿ ಯಶಸ್ವಿ ಕಾರ್ಯಸೂತ್ರಗಳಾಗ್ತಕ್ಕಂಥದ್ರಲ್ಲಿ ಅನುಮಾನ ಇಲ್ಲ. ಕಳೆದ ಒಂದು ವಾರದಿಂದ ಏನು ಪೆಹಲ್ಗಾಂವ್ ಘಟನೆಯಾದ ನಂತರ ಕೆಲವು ವಿರೋಧ ಪಕ್ಷಗಳು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡ್ತಕ್ಕಂಥ ರೀತಿಯಲ್ಲಿ, ಭಾರತ ಸರ್ಕಾರವನ್ನು ಪಕ್ಷವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಟೀಕೆ ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲವು ಟೀಕೆ ಟಿಪ್ಪಣಿಗಳು ಮತ್ತು ಉಪೇಕ್ಷೆಗಳು, ಕೊಂಕು ನುಡಿಗಳು ಈಗ ಬರ್ತಾ ಇದೆ. ಅದು ನಮಗೆ ಬೇಕಿಲ್ಲ ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಶತ್ರುವಿನ ಬಲ, ಶತ್ರು ಎಷ್ಟೇ ಒಂದು ಚಿಕ್ಕದಾಗಿದ್ದರೂ, ಶತ್ರು ಎಷ್ಟೇ ಒಂದು ನಾವು ದುರ್ಬಲ ಅಂತ ನಾವು ಬಳಸುವ ಹಾಗಿಲ್ಲ. ಇವತ್ತು ಶತ್ರುವಿನ ಬಲಾಬಲಗಳನ್ನು ನಾವು, ಶತ್ರುವಿನ ಒಂದು ಕಾರ್ಯತಂತ್ರಗಳನ್ನು ಬಹಳ ಎಚ್ಚರಿಕೆಯಿಂದಲೇ ಭಾರತ ಇವತ್ತು ಅದರ ಜೀವನಾಡಿ ಹಿಡಿದು, ಅದರ ನಾಡಿ ಹಿಡಿದು ಶತ್ರುವು ನಾಳೆ ಮೇಲುಗೈ ಸಾಧಿಸದೇ ಇರತಕ್ಕಂಥ ರೀತಿಯಲ್ಲಿ ಭಾರತ ಇವತ್ತು ತಂತ್ರಗಳನ್ನು ಕೂಡ ಹಣಿಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ ಪಾಕಿಸ್ತಾನ ಎಲ್ಲ ರೀತಿಯಲ್ಲೂ ಎಲ್ಲ ರಂಗಗಳಲ್ಲೂ ಕೂಡ ಒಂದು ವೇಳೆ ಜಯವನ್ನು ವಿಜಯವನ್ನು ಸಾಧಿಸುವುದೇ ಅಂತ ಕ್ಲೈಮ್ ಮಾಡಿದರೂ ಕೂಡ ಅದು ಕುತಂತ್ರಗಳ ಮೂಲಕ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾದಂತಹ ಕುತಂತ್ರಗಳ ದೊಡ್ಡ ಹುತ್ತವಾಗಿರ್ತಕ್ಕಂಥ ಪಾಕಿಸ್ತಾನವನ್ನು ನಾವು ಹಿಮ್ಮೆಟ್ಟಿಸಬೇಕಾದರೆ ಈ ಕುತಂತ್ರಗಳನ್ನು ಒಂದು ನಾಡಿಯನ್ನು ಹಿಡಿದು ಭಾರತ ಅವರನ್ನು ಹಿಮ್ಮೆಟ್ಟಿಸ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಾವು ಮನಗಾಣಬೇಕಾಗುತ್ತೆ ಅಂತಕ್ಕಂಥದ್ದು. ಒಟ್ಟಿನಲ್ಲಿ ಭಾರತ ಎಲ್ಲ ರೀತಿಯಲ್ಲೂ ಸಿದ್ಧತೆಗಳಾಗಿದೆ. ನಮ್ಮ ನಮ್ಮಲ್ಲಿರ್ತಕ್ಕಂಥ ಒಡಕುಗಳು, ನಮ್ಮ ನಮ್ಮಲ್ಲಿರ್ತಕ್ಕಂಥ ಪಕ್ಷದ ಹಿತಾಸಕ್ತಿಗಳು ಇವತ್ತು ಪಕ್ಕಕ್ಕೆ ಸರಿಸಬೇಕಾಗತ್ತೆ. ವಿದೇಶಗಳು ಮತ್ತು ಏನು ಪಾಕಿಸ್ತಾನ ಇವತ್ತು ಐರೋಪ್ಯ ರಾಷ್ಟ್ರಗಳ ಮತ್ತು ಬೇರೆ ಬೇರೆ ರಾಷ್ಟ್ರಗಳ ಒಂದು ಒಲವು ಮತ್ತು ಬೆಂಬಲವನ್ನು ತೆಗೆದುಕೊಳ್ತಕ್ಕಂಥ ರೀತಿಯಲ್ಲಿ ಏನು ಒಳಗೊಳಗೆ ಒಂದು ತೆರೆಮರೆಯಲ್ಲಿ ಪ್ರಯತ್ನಗಳು ನಡೆಸ್ತಾ ಇದೆ, ಅದನ್ನು ಕೂಡ ನಾವು ಇವತ್ತು ರಾಜತಾಂತ್ರಿಕವಾದಂಥ ಒಂದು ಮುಖಾಂತರ we need a good diplomatic affairs and negotiations also in this regard ಅಂತ ನಾವು ಹೇಳಬೇಕಾಗತ್ತೆ. ಪಾಕಿಸ್ತಾನವನ್ನು ಈ ರೀತಿಯಾಗಿ ಬೆಂಬಲಿಸುವಂತಹ ಬೇರೆ ದೇಶಗಳಿಗೂ ಕೂಡ ಭಾರತ ಹೇಳಬೇಕಾಗುತ್ತೆ ನೇರವಾಗಿ, ಈ ರೀತಿಯಾದಂತಹ ಬೆಂಬಲವನ್ನು ಬೇರೆ ದೇಶಗಳು ಪಾಕಿಸ್ತಾನಕ್ಕೆ ಕೊಟ್ಟರೆ ಮುಂದಿನ ದಿನಗಳಲ್ಲಾಗತಕ್ಕಂಥ ದೊಡ್ಡ ದೊಡ್ಡ ಅನಾಹುತಗಳಿಗೆ ಯಾರು ಕಾರಣ ಆಗ್ತಾರೆ ಅನ್ನೋದನ್ನು ಕೂಡ ಬೇರೆ ದೇಶಗಳು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ರಾಜತಾಂತ್ರಿಕತೆ ಕೂಡ ಇವತ್ತು ಭಾರತದಲ್ಲಿ ಬಹಳ ಮುಖ್ಯವಾದಂಥ ಒಂದು ಘಟ್ಟ, ಒಂದು ಪಾತ್ರವನ್ನು ವಹಿಸುತ್ತೆ ಅಂತ ನಾವು ಹೇಳಬೇಕಾಗತ್ತೆ. ಈ ಒಂದು ಎಪಿಸೋಡ್ನೊಂದಿಗೆ ನಾವು ಮುಂದಿನ ರೀತಿ ಇದು ಯಾವ ರೀತಿಯಾದಂಥ ತಿರುವುಗಳು ತೆಗೆದುಕೊಳ್ಳುತ್ತೆ ನಾಳಿನ ದಿನಗಳಲ್ಲಿ ಅಂತಕ್ಕಂಥದ್ದನ್ನು ಮುಂದಿನ ಎಪಿಸೋಡ್ನಲ್ಲಿ ನಾವು ನಿಮಗೆ ಹೇಳ್ತೇವೆ. ನಮಸ್ಕಾರ.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK digital news. ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.